ನಮ್ಮ ಜೀವನದಲ್ಲಿ ಕೆಲವು ಕ್ಷಣಗಳು ಬರ್ತವೆ. ಒಬ್ಬ ನಿರ್ದಿಷ್ಟ ವ್ಯಕ್ತಿ ನಮ್ಮ ಮನಸ್ಸಿಗೆ ಪದೇ ಪದೇ ಬರ್ತಾನೆ ಇರೋ ರೀತಿ. ನೀವು ಅವರನ್ನ ಮರೆಯೋಕೆ ಪ್ರಯತ್ನ ಮಾಡ್ತೀರ, ಮೂವ್ ಆನ್ ಆಗೋದಕ್ಕೆ ಪ್ರಯತ್ನ ಮಾಡ್ತೀರ, ಏನೋ ಅಚಾನಕ್ಕಾಗಿ ಬಂದಿರ್ಬೋದು ಬಿಡು ಅಂತ ನಿಮ್ಮನ್ನ ನೀವೇ ಕನ್ವಿನ್ಸ್ ಮಾಡ್ಕೋತೀರ. ಆದರೆ ನೀವು ಅಲ್ಲಿಂದ ದೂರ ಹೋಗೋಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಯಾವುದೋ ಒಂದು ದೈವಿಕ ಶಕ್ತಿ ನಿಮ್ಮನ್ನ ಹಿಂದೆ ಕೆಳೆಯುತ್ತೆ. ನೀವು ಕ್ಲಾರಿಟಿಗೋಸ್ಕರ ಕೇಳ್ಕೊಳ್ಳೋವಾಗ ಪ್ರತಿ ಸಲ ಚಿಹ್ನೆಗಳನ್ನು ಕೇಳ್ದಾಗ್ಲೆಲ್ಲ ಅದೇ ವ್ಯಕ್ತಿ ಮನ್ಸಿಗೆ ಬರ್ತಾರೆ. ಮತ್ತೆ ನೀವು ಯೋಚನೆ ಮಾಡ್ತೀರಾ, ದೇವ್ರೆ ಅವರೇ ಯಾಕೆ? ಎಲ್ಲಾದರೂ ಒಂದು ಕಡೆ ಅವ್ರ ಹೆಸರನ್ನ ನೋಡೇ ನೋಡ್ತೀನಿ, ಯಾಕೆ? ನನ್ನ ಹಾರ್ಟಲ್ಲಿ ಅವರ ಧ್ವನಿ ಕೇಳಿಸ್ತಿದೆ, ಯಾಕೆ? ನೆಮ್ಮದಿಯಾಗಿರೋ ಟೈಮಲ್ಲಿ ಅವ್ರ ಎನರ್ಜಿ ನನಗೆ ಯಾಕೆ ಫೀಲ್ ಆಗ್ತಿದೆ ಅಂತ. ನೀವು ಚಿಹ್ನೆಗಳಿಗೋಸ್ಕರ ಕೇಳ್ಕೊಂಡಿದ್ದೀರಾ ಇಲ್ವಾ? ದೇವ್ರೆ, ಇದು ನಿಜವಾಗ್ಲೂ ನಿನ್ನಿಂದಾನೇ ಬಂದಿದ್ರೆ ನನಗೇನಾದರೂ ತೋರಿಸು. ಮತ್ತೆ ಆ ದೇವರು ನಿಮಗೆ ಅದೇ ವ್ಯಕ್ತಿನ ತೋರಿಸ್ತಾನೆ ಇರ್ತಾನೆ. ಅದು ಕನಸಿನ ಮೂಲಕ ಆಗಿರ್ಬೋದು, ನೆನಪಿನ ಮೂಲಕ, ಇದ್ದಕ್ಕಿದ್ದಾಗೆ ಅವರ ಹೆಸರಿರೋ ಯಾವುದೋ ಒಂದು ಹಾಡಿನ ಮೂಲಕ ಆಗಿರ್ಬೋದು, ಯಾರೋ ಒಬ್ಬರು ಅವರನ್ನು ಮೆನ್ಷನ್ ಮಾಡ್ಬೋದು. ನೀವೆಷ್ಟೇ ದೂರ ಓಡಿದ್ರು ಚಿಹ್ನೆಗಳು ನಿಮ್ಮನ್ನು ಹಿಂಬಾಲಿಸ್ತವೆ. ಯಾಕಂದರೆ ಆ ದೇವರು ಒಂದು ವ್ಯಕ್ತಿನ ಕನ್ಫರ್ಮ್ ಮಾಡ್ತಿದ್ದಾನೆ ಅಂದರೆ ಅದನ್ನು ಒಂದೇ ಸಲ ಮಾಡಲ್ಲ. ನಿಮ್ಮ ಮನಸ್ಸು ಅನುಮಾನ ಪಡ್ತಾ ಇರೋದು ಏನನ್ನ ಅನ್ನೋದನ್ನ ನಿಮ್ಮ ಹೃದಯ ಅರ್ಥ ಮಾಡ್ಕೊಳ್ಳೋವರೆಗೂ ಅದನ್ನ ಪದೇ ಪದೇ ಮಾಡ್ತಾನೆ ಇರ್ತಾನೆ. ಆ ವ್ಯಕ್ತಿನ ನಿಮ್ಮ ಆತ್ಮದಿಂದ ಕಿತ್ತಾಕೋಕೆ ಯಾಕಾಗ್ತಿಲ್ಲ ಅನ್ನೋದಕ್ಕೆ ಒಂದು ಕಾರಣ ಇದೆ. ನೋವಿನ ನಂತರ ನೀವು ಅವ್ರ ಬಗ್ಗೆ ಯೋಚನೆ ಮಾಡಿದಾಗ ನಿಮಗೆ ಶಾಂತಿ ಸಿಗೋಕ್ಕೂ ಒಂದು ಕಾರಣ ಇದೆ. ಯಾಕಂದರೆ ಕೆಲವೊಮ್ಮೆ ನಿಮಗಿರೋ ಕನೆಕ್ಷನ್ ಮ್ಯಾನ್ ಮೇಡ್ ಅಲ್ಲ, ಹೆವನ್ ಮೇಡ್. ಇದು ಯಾವುದೋ ಒಂದು ರ್ಯಾಂಡಮ್ ಎಮೋಷನ್ ಅಲ್ಲ, ಅದು ಸ್ಪಿರಿಚುವಲ್ ರೆಕಗ್ನಿಷನ್. ಆದರೆ ಇಲ್ಲೊಂದು ಸತ್ಯ ಇದೆ. ಒಂದೇ ವ್ಯಕ್ತಿನ ಪದೇ ಪದೇ ಆ ದೇವರೇ ಕನ್ಫರ್ಮ್ ಮಾಡಿದ್ರೂ ಕೂಡ ನೀವು ಅದ್ರ ಮೇಲೆ ಡೌಟ್ ಪಡ್ತೀರ. ಯಾಕಂದರೆ ನಿಮಗೆ ಭಯ, ಮತ್ತೆ ತಪ್ಪಾಗುತ್ತೇನೋ ಅನ್ನೋ ಭಯ, ಮತ್ತೆ ಹರ್ಟ್ ಮಾಡ್ತಾರೇನೋ ಅನ್ನೋ ಭಯ, ಅತಿಯಾಗಿ ಪ್ರೀತಿ ಮಾಡಿ ಮತ್ತೆ ಕಳ್ಕೊತೀನೇನೋ ಅನ್ನೋ ಭಯ. ಹಾಗಾಗಿ ನಿಮ್ಮ ಸುತ್ತ ಗೋಡೆ ಕಟ್ಕೊಂಡ್ರಿ. ದೇವರ ಚಿಹ್ನೆಗಳು ಆ ಗೋಡೆಗಳನ್ನು ಮೀರಿ ಜಿಗಿಯೋ ಅಷ್ಟು ಎತ್ತರವಾದ ಗೋಡೆಗಳು. ಆದರೆ ಇವಾಗ ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಆ ದೇವರು ಯಾರೋ ಒಬ್ಬರನ್ನ ನಿಮ್ಮ ಹೃದಯದಲ್ಲಿ ಕನ್ಫರ್ಮ್ ಮಾಡ್ತಿದ್ದಾನೆ ಅಂದರೆ ಅವನು ಹೇಳ್ತಿರೋದು ನೀವು ಆ ಥರ ಪಡಬೇಕು ಅಂತಲ್ಲ, ನನ್ನ ಮೇಲೆ ನಂಬಿಕೆ ಇಡಬೇಕು ಅಂತ, ಅವರನ್ನ ಬೆನ್ನಟ್ಟಬೇಕು ಅಂತಲ್ಲ. ಅವನು ಹೇಳ್ತಿದ್ದಾನೆ ನನ್ನ ಪ್ಲ್ಯಾನ್ಸ್ ವರ್ಕ್ ಆಗೋದಕ್ಕೆ ಶುರು ಮಾಡಲಿ ಇರು ಅಂತ. ಯಾಕಂದರೆ ದೈವಿಕ ದೃಢೀಕರಣ ಯಾವಾಗಲೂ ಈಗಲೇ ಆಗ್ಬಿಡ್ಬೇಕು ಅಂತಲ್ಲ, ಕೆಲವೊಂದ್ಸಲ ಈಗಲೇ ಬೇಡ ಅಂತ. ಎರಡು ರೀತಿಯ ಜನರನ್ನು ಆ ದೇವರು ನಿಮ್ಮ ಜೀವನಕ್ಕೆ ತಗೊಂಡು ಬರ್ತಾನೆ. ಒಂದು, ನಿಮಗೆ ಪಾಠ ಕಲಿಸೋರು. ಎರಡು, ನಮ್ಮ ಹಣೆ ಬರದಲ್ಲಿ ಬರ್ದಿರೋರು.
ಪಾಠ ಕಲ್ಸೋಕ್ ಬರೋರು ನಿಮ್ಮ ಮೌಲ್ಯ, ನಿಮ್ಮ ಉದ್ದೇಶ, ನಿಮ್ಮ ಹೃದಯವನ್ನ ಪ್ರಶ್ನೆ ಮಾಡೋ ರೀತಿ ಮಾಡ್ತಾರೆ. ಹಣೆ ಬರದಲ್ಲಿ ಬರ್ದಿರೋರು ನಿಮಗೆ ಶಾಂತಿ ತಂದ್ಕೊಡ್ತಾರೆ, ಮೌನದಲ್ಲಿದ್ರೂ ಕೂಡ, ದೂರದಲ್ಲಿದ್ರೂ ಕೂಡ. ನೀವವರನ್ನ ಭೇಟಿಯಾದಾಗ ನಿಮ್ಮ ಆತ್ಮ ಅವರನ್ನ ನೆನ್ಪು ಮಾಡ್ಕೊಳ್ಳುತ್ತೆ. ಅವರ ಮುಖನಲ್ಲ, ಅವರ ಎನರ್ಜಿನ, ಅವರ ಮಾತುಗಳನ್ನಲ್ಲ. ಅವರು ನಿಮ್ಮ ಸುತ್ತ ಇರೋವಾಗ ನಿಮ್ಮ ಆತ್ಮ ಶಾಂತವಾಗೋ ರೀತಿ. ಅದು ಕೋಇನ್ಸಿಡೆನ್ಸ್ ಅಲ್ಲ, ಅದು ದೃಢೀಕರಣ, ಕಾನ್ಫರ್ಮೇಷನ್. ಆದರೆ ನೀವು ಕೇಳ್ಬೋದು, ದೇವ್ರೆ ಯಾಕಿಷ್ಟು ಟೈಮ್ ತಗೋತಿದ್ಯಾ ಅಂತ. ನೀನು ಆ ವ್ಯಕ್ತಿನ ಕನ್ಫರ್ಮ್ ಮಾಡ್ತಾನೆ ಇದೆಯಾ, ಆದರೆ ಏನೂ ಬದಲಾಗ್ತಿಲ್ಲ, ಯಾಕೆ? ಮತ್ತೆ ಅದಕ್ಕೆ ಆ ದೇವರು ಹೇಳ್ತಾನೆ, ಯಾಕಂದರೆ ನನ್ನ ಸಮಯ ಪರ್ಫೆಕ್ಟ್ ಆಗಿದೆ, ಆದರೆ ನೀನಿನ್ನೂ ಪರ್ಫೆಕ್ಟ್ ಆಗಿಲ್ಲ, ಇನ್ನೂ ಚೂರ್ ಚೂರಾಗೇ ಇದೆಯಾ. ನಾನು ಎರಡೂ ಹೃದಯಗಳನ್ನು ಶಾಶ್ವತವಾಗಿ ಉಳಿಸೋದಕ್ಕೆ ಸಿದ್ಧಪಡಿಸ್ತಾ ಇದ್ದೀನಿ, ಬೇಗನೆ ಮುಸುಕಾಗೋ ವಿಷಯಕ್ಕಾಗಿ ಅಲ್ಲ. ಆದರೆ ಆ ದೇವರೇ ಕನ್ಫರ್ಮ್ ಮಾಡ್ತಿದ್ದಾನೆ ಅಂದರೆ ಆ ದಾರಿ ಸುಲಭವಾಗಿರುತ್ತೆ ಅಂತಲ್ಲ, ನೀವು ಸೇರ್ಬೇಕಾಗಿರೋ ಸ್ಥಳ ಯೋಗ್ಯವಾಗಿರುತ್ತೆ ಅಂತ. ಕೆಲವೊಮ್ಮೆ ಆ ದೇವರು ಇಬ್ಬರು ವ್ಯಕ್ತಿಗಳನ್ನ ಬೇರೆ ಬೇರೆ ಮಾಡೋದು ಆ ಕನೆಕ್ಷನ್ ರಾಂಗ್ ಆಗಿದೆ ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ಟೈಮ್ ರಾಂಗ್ ಆಗಿದೆ ಅನ್ನೋ ಕಾರಣಕ್ಕೆ. ಅವರನ್ನ ಸಂಪೂರ್ಣವಾಗಿ ಒಟ್ಟಿಗೆ ಸೇರ್ಸೋಕ್ಕೂ ಮೊದಲು ಆ ಎರಡು ಹೃದಯಗಳ ಮೇಲೆ ಪ್ರತ್ಯೇಕವಾಗಿ ಕೆಲಸ ಮಾಡಬೇಕಾಗತ್ತೆ. ಪ್ರೀತಿ ಪವಿತ್ರವಾಗ ಮೊದಲು ಅವನದನ್ನ ಶುದ್ಧೀಕರಿಸಬೇಕು. ಬಹುಶಃ ಈಗ ನೀವು ಎರಡು ಭಾವನೆಗಳ ನಡುವೆ ನಿಂತಿದ್ದೀರ. ನಿಮ್ಮಲ್ಲಿರೋ ಒಂದು ಭಾಗ ಮೂವ್ ಆನ್ ಆಗು ಅಂತ ಹೇಳ್ತಾ ಇರತ್ತೆ, ಮತ್ತೊಂದು ಭಾಗ ಇರು ಅಂತ ಹೇಳುತ್ತೆ. ಆದರೆ ನಿಮ್ಮ ಆತ್ಮ ಪಿಸುಗುಡುತ್ತೆ, ದೇವರಿಗೋಸ್ಕರ ಕಾಯಿ ಅಂತ. ನೋಡಿ, ನಂಬಿಕೆ ಕೈಯಲ್ಲಿ ನಿರ್ಮಿಸಬಹುದಾದದ್ದನ್ನ ಅನುಮಾನ ಕೊಂದಾಕತ್ತೆ. ದೇವರು ತೋರಿಸ್ತಾ ಇರೋದನ್ನ ನೀವು ಅನುಮಾನ ಪಟ್ಟಾಗ ಅವನು ನಿಮಗೋಸ್ಕರ ಸಿದ್ಧಪಡಿಸ್ತಾ ಇರೋದನ್ನ ನೀವೇ ವಿಳಂಬ ಮಾಡ್ತೀರ. ಯಾಕಂದ್ರೆ ನಂಬಿಕೆ ಅಂದ್ರೆ ನೋಡೋದ್ಮೇಲೆ ನಂಬೋದಲ್ಲ, ಸ್ಪಷ್ಟವಾಗಿ ನೋಡೋಕ್ ಸಾಧ್ಯ ಆಗದೇ ಇದ್ರೂ ಕೂಡ ಅದ್ರ ಮೇಲೆ ನಂಬಿಕೆ ಇಡೋದು. ಹಾಗಾಗಿ ಇನ್ನೊಂದು ಸೂಚನೆ ಕೊಡು ಅಂತ ಕೇಳೋದನ್ನ ನಿಲ್ಲಿಸಿ. ದೇವರು ಈಗಾಗಲೇ ನಿಮಗೆ ಒಂದನ್ನ ಕೊಟ್ಟಿದ್ದಾನೆ, ಆದರೆ ನೀವದನ್ನ ಅನುಮಾನಿಸೋದನ್ನ ನಿಲ್ಲಿಸ್ಲಿ ಅಂತ ಕಾಯ್ತಾ ಇದ್ದಾನೆ ಅಷ್ಟೆ. ಯೋಚನೆ ಮಾಡಿ ನೋಡಿ, ನೀವು ತುಂಬಾ ದುಃಖದಲ್ಲಿದ್ದಾಗ ನಿಮ್ಮ ಹೃದಯಕ್ಕೆ ಸಾಂತ್ವನ ಹೇಳೋದಕ್ಕೆ ಆ ದೇವರು ಬಳಸಿದ್ದು ಯಾರನ್ನ? ನೀವು ನೆಮ್ಮದಿಗೋಸ್ಕರ ಪ್ರಾರ್ಥಿಸುವಾಗ ನಿಮ್ಮ ಜೀವನದಲ್ಲಿ ಬಂದಿದ್ಯಾರು? ಆ ದೇವರನ್ನ ಕೇಳಿದ ತಕ್ಷಣ ನೀವು ಭೇಟಿಯಾಗಿದ್ದು ಯಾರನ್ನ? ನನ್ನ ಅರ್ಥ ಮಾಡ್ಕೊಳ್ಳೋ ಅಂಥವ್ರನ್ನ ಕಳಿಸು ಅಂತ ಕೇಳಿದಾಗ ನಿಮ್ಮ ಹತ್ರ ಬಂದಿದ್ಯಾರು? ಆ ವ್ಯಕ್ತಿ ಬಂದಿದ್ದು ಆಕಸ್ಮಿಕವಾಗಲ್ಲ, ದೇವರ ನೇಮಕಾತಿಯಾಗಿತ್ತು. ಅವು ನಿಮ್ಮ ಪ್ರಾರ್ಥನೆಗೆ ಉತ್ತರ ಆಗಿದ್ವು.
ಕೆಲವೊಮ್ಮೆ ಆ ದೇವರು ನೋವಿನ ಮೂಲಕನೂ ಕೂಡ ಒಬ್ಬ ವ್ಯಕ್ತಿನ ದೃಢಪಡಿಸ್ತಾನೆ. ನಿಜವಾದ ಪ್ರೀತಿ ಅಂದರೆ ಏನು ಅಂತ ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ತಾತ್ಕಾಲಿಕವಾಗಿ ಇಬ್ಬರನ್ನ ಬೇರ್ಪಡಿಸ್ತಾನೆ. ಯಾಕಂದ್ರೆ ನಿಜವಾದ ಪ್ರೀತಿನ ನೀವೆಷ್ಟು ಹತ್ತಿರದಲ್ಲಿದ್ದೀರ ಅನ್ನೋದ್ರ ಮೇಲೆ ಪರೀಕ್ಷೆ ಮಾಡಲ್ಲ. ದೂರದಲ್ಲಿದ್ರೂ ಕೂಡ ಆ ಕನೆಕ್ಷನ್ನ ಎಷ್ಟು ದಿನ ಉಳಿಸ್ಕೋತೀರ ಅನ್ನೋದ್ರ ಮೇಲೆ ಪರೀಕ್ಷೆ ಮಾಡಲಾಗತ್ತೆ. ಅದು ದೇವರಿಂದಾನೇ ಬಂದಿದ್ರೆ ಅದು ಮಸುಕಾಗೋದಿಲ್ಲ, ಕಾಲಕ್ರಮೇಣ ಸ್ಟ್ರಾಂಗ್ ಆಗುತ್ತೆ. ಅದು ದೇವರಿಂದಾನೇ ಬಂದಿದ್ರೆ ಅದು ನಿಮ್ಮನ್ನ ಕನ್ಫ್ಯೂಸ್ ಮಾಡಲ್ಲ. ನಿಮಗೆ ಎಲ್ಲಾನೂ ಅರ್ಥ ಆಗದೇ ಇದ್ರೂ ಕೂಡ ಅದು ನಿಮಗೆ ಶಾಂತಿ ತಂದುಕೊಡುತ್ತೆ. ಮತ್ತೆ ಅದು ದೇವರಿಂದಾನೇ ಬಂದಿದ್ರೆ ಅದನ್ನ ಯಾರಿಂದನೂ ಕಸಿದ್ಕೊಳ್ಳೋಕ್ಕಾಗಲ್ಲ. ಸಮಯ, ದೂರ ಅಥವಾ ನಿಮ್ಮ ಸ್ವಂತ ಭಯಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾದ್ರೆ ಆ ದೇವರು ಇವತ್ತು ನಿಮಗೆ ಹೇಳೋಕ್ ಹೊರಟಿರೋದೇನು? ಅದು ನಿಜವಾಗ್ಲೂ ನಿಮಗೋಸ್ಕರನೇ ಆಗಿದ್ರೆ ನಾನದನ್ನ ಹೊಂದಿಸ್ತೀನಿ. ಆದರೆ ನೀವಿಡ್ಬೇಕಾಗಿರೋದು ಭಯನಲ್ಲ, ನಂಬಿಕೆನ. ನಂಬಿಕೆ ಅಂದರೆ ಮುಂದೇನು ಅಂತ ತಿಳಿದೇ ಇದ್ದಾಗ ದೇವರನ್ನ ನಂಬೋದು. ಇದರ ಅರ್ಥ ವಿಳಂಬಗಳು ಸಹ ದೈವಿಕ ವಿನ್ಯಾಸದ ಭಾಗ ಅಂತ ನಂಬೋದು. ಇದರ ಅರ್ಥ ಕೆಲವೊಮ್ಮೆ ಸಪರೇಷನ್ನ ಪ್ರಿಪರೇಷನ್ ಅಂತ ನಂಬೋದು. ಮತ್ತೆ ಸರಿಯಾದ ಸಮಯ ಬಂದಾಗ ಆ ವ್ಯಕ್ತಿನ ಕನ್ಫರ್ಮ್ ಮಾಡಿರೋ ಅದೇ ದೇವರು ಅವರನ್ನ ತನ್ನ ಪರಿಪೂರ್ಣ ರೀತಿಯಲ್ಲಿ ಮತ್ತೆ ತರ್ತಾನೆ. ಮತ್ತೆ ಅದು ನಡೆದಾಗ ನೀವು ಪ್ರಶ್ನೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ಆ ದೇವರು ಒಂದು ಲವ್ ಸ್ಟೋರಿನ ಬರೆದಾಗ ಅವನದನ್ನ ಕಂಪ್ಲೀಟ್ ಮಾಡ್ತಾನೆ. ಅವನು ಗಾಯಗಳನ್ನ ಗುಣಪಡಿಸ್ತಾನೆ, ಬಂಧವನ್ನ ಪುನರ್ನಿರ್ಮಿಸ್ತಾನೆ, ಮತ್ತೆ ಅದನ್ನ ಉಪಸ್ಥಿತಿಯಿಂದ ತುಂಬ್ತಾನೆ. ಅದಕ್ಕಾಗಿಯೇ ನೀವೆಷ್ಟೇ ಜನರನ್ನ ಭೇಟಿಯಾದರೂ ಕೂಡ ನಿಮ್ಮ ಹೃದಯ ಒಂದೇ ವ್ಯಕ್ತಿನ ನೆನ್ಪು ಮಾಡ್ಕೋತಿರತ್ತೆ. ದೇವರು ಹೃದಯಗಳ ಜೊತೆ ಆಟ ಆಡೋದಿಲ್ಲ, ಅವನ್ನ ಸರಿಪಡಿಸ್ತಾನೆ. ಅವನು ನಿಮ್ಮನ್ನ ಸುಳ್ಳು ಚಿಹ್ನೆಗಳಿಂದ ಕೀಟ್ಲೆ ಮಾಡೋದಿಲ್ಲ. ನಿಜವಾಗಿರೋದನ್ನ ರೆಕಗ್ನೈಸ್ ಮಾಡೋದು ಹೇಗೆ ಅನ್ನೋದನ್ನ ನಿಮಗೆ ಕಲಿಸ್ತಾನೆ. ಆದ್ರಿಂದ ನೀವು ಅದೇ ವ್ಯಕ್ತಿನ ಪದೇ ಪದೇ ನೋಡ್ತಿದ್ರೆ, ಫೀಲ್ ಮಾಡ್ತಿದ್ರೆ, ನೆನಪಿಸ್ಕೋತಿದ್ರೆ ನಿಮ್ಮನ್ನೇ ಕೇಳ್ಕೊಳ್ಳಿ, ಇದು ಗೀಳ ಅಥವಾ ದೈವಿಕ ಜೋಡಣೆನಾ ಅಂತ. ಮತ್ತೆ ನಿಮ್ಮ ಆತ್ಮದ ಆಳದಲ್ಲಿ ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ದಾಗ್ಲೆಲ್ಲ ನೀವು ಶಾಂತಿನ ಅನುಭವಿಸ್ತಿದ್ರೆ ಮೇ ಬಿ, ಜಸ್ಟ್ ಮೇ ಬಿ, ಆ ದೇವರು ಹೇಳ್ತಿರ್ಬೋದು, ಹೌದು ಇವರೇ ನಿನ್ನವರು ಅಂತ. ಸ್ವಲ್ಪ ತಡೀರಿ. ಕೆಲವೊಮ್ಮೆ ಕಾಯೋದು ಪ್ರೀತಿಯ ಅತ್ಯಂತ ಶುದ್ಧ ರೂಪ. ಯಾಕಂದ್ರೆ ಅದು ಹೇಳುತ್ತೆ, ನಾನು ನನ್ನ ಭಾವನೆಗಳಿಗಿಂತ ದೇವರ ಟೈಮಿಂಗ್ನೇ ಹೆಚ್ಚು ನಂಬ್ತೀನಿ. ಮತ್ತೆ ನಿಜವಾಗ್ಲೂ ನಿಮ್ಮವರಾದ ವ್ಯಕ್ತಿ ಅವರೆಲ್ಲಿಗೂ ಹೋಗಲ್ಲ. ನಿಮ್ಮನ್ನ ರೂಪಿಸ್ತಿರೋ ಅದೇ ದೇವರು ಅವರನ್ನು ಕೂಡ ರೂಪಿಸ್ತಿದ್ದಾನೆ. ಆದ್ರಿಂದ ಇವತ್ತು ರಾತ್ರಿ ನೀವು ಪ್ರಾರ್ಥಿಸುವಾಗ ದೇವ್ರೇ ನನಗಿನ್ನೊಂದು ಚಿಹ್ನೆ ಕೊಡು ಅಂತ ಬೇಡ್ಕೊಳ್ಳೋದನ್ನ ನಿಲ್ಲಿಸಿ. ಬದಲಾಗಿ ದೇವ್ರೇ ನೀನೀಗಾಗಲೇ ತೋರಿಸಿರೋ ಚಿಹ್ನೆಗಳನ್ನು ನಂಬೋದಕ್ಕೆ ತಾಳ್ಮೆ ಕೊಡು ಅಂತ ಕೇಳಿ.
ಯಾಕಂದ್ರೆ ನೀವು ಡೌಟ್ ಪಡೋದನ್ನ ನಿಲ್ಲಿಸಿದಾಗ ನಿಮ್ಮ ಹೃದಯ ಸಿದ್ಧವಾಗತ್ತೆ. ಮತ್ತೆ ನಿಮ್ಮ ಹೃದಯ ಸಿದ್ಧವಾದಾಗ ಆ ದೇವರ ಪ್ರಾಮಿಸ್ ಚಲನೆಗೆ ಬರುತ್ತೆ. ಆದ್ರಿಂದ ಇದನ್ನ ನೆನ್ಪಿಟ್ಕೊಳ್ಳಿ, ದೇವರು ಒಂದೇ ವ್ಯಕ್ತಿನ ಕನ್ಫರ್ಮ್ ಮಾಡ್ತಿದ್ರೆ ಡೌಟ್ ಪಡೋದನ್ನ ನಿಲ್ಲಿಸಿ. ಯಾಕಂದ್ರೆ ಅವನು ಕನ್ಫರ್ಮ್ ಮಾಡ್ತಿರೋದನ್ನ ಕಂಪ್ಲೀಟ್ ಮಾಡೇ ಮಾಡ್ತಾನೆ. ಮತ್ತೆ ಅವನು ಮಾಡಿರೋ ಪ್ರಾಮಿಸ್ನ ಯಾವತ್ತಿಗೂ ಮರೆಯಲ್ಲ. ಹಾಗಾಗಿ ನಿಮ್ಮ ಗೊಂದಲವನ್ನ ಶಾಂತಿಗೆ ಬದಲಾಯಿಸಿ, ನಿಮ್ಮ ಭಯನ ನಂಬಿಕೆಗೆ ಬದಲಾಯಿಸಿ. ದೇವರೇ ಅದನ್ನ ಸರಿಪಡಿಸ್ಲಿ. ಯಾಕಂದ್ರೆ ಅವನು ಎರಡು ಆತ್ಮಗಳನ್ನ ಒಟ್ಟಿಗೆ ಸೇರಿಸಿದಾಗ ಈ ಭೂಮಿ ಮೇಲಿರೋ ಯಾವುದೇ ಶಕ್ತಿ ಅವನ್ನ ಬೇರೆ ಮಾಡೋಕ್ ಸಾಧ್ಯ ಇಲ್ಲ. ಮತ್ತೆ ಒಂದು ದಿನ ನೀವು ಹಿಂದೆ ತಿರುಗಿ ನೋಡಿದಾಗ ನಿಮಗೆ ಅರ್ಥ ಆಗತ್ತೆ, ಪ್ರತಿಯೊಂದು ಚಿಹ್ನೆ, ಪ್ರತಿಯೊಂದು ಕನಸು, ಪ್ರತಿ ಅನುಮಾನದ ಕ್ಷಣ ನಿಮ್ಮನ್ನ ದೇವರು ನಿಮಗಾಗಿ ಆರಿಸ್ಕೊಂಡ ವ್ಯಕ್ತಿಯ ಹತ್ರ ನೇರವಾಗಿ ಕರ್ಕೊಂಡು ಹೋಗ್ತಿತ್ತು ಅಂತ. ಹಾಗಾದ್ರೆ ಆ ದೇವರು ನಿಮಗೆ ಪದೇ ಪದೇ ಕನ್ಫರ್ಮ್ ಮಾಡ್ತಿರೋ ಆ ವ್ಯಕ್ತಿ ಯಾರು? ಅವ್ರ ಹೆಸರನ್ನ ಕಮೆಂಟಲ್ಲಿ ತಿಳಿಸಿ.